ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಳಂದೂರಿನ ಶ್ರೀ ಭೂಲಕ್ಷ್ಮೀ ವರಹಸ್ವಾಮಿ ದೇವಸ್ಥಾನ ದಿನಾಂಕ 9, 10, 11 ಆಗಸ್ಟ್ 2025ಕ್ಕೆ ಲೋಕಾರ್ಪಣೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಶ್ರೀ ಭೂಲಕ್ಷ್ಮೀ ವರಹಸ್ವಾಮಿ ದೇವಸ್ಥಾನದಲ್ಲಿ ಮಂಗಳವಾರ ಸೇವಾ ಸಮಿತಿ ವತಿಯಿಂದ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಶಶಿಕಲಾ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಪ್ರಮುಖ ವಿಷಯಗಳಾದ ನೂತನವಾಗಿ ಜೀರ್ಣೋದ್ಧಾರಗೊಂಡಿರುವ ಶ್ರೀ ಭೂ ಲಕ್ಷ್ಮೀ ವರಹಸ್ವಾಮಿ ದೇವಸ್ಥಾನದ ಲೋಕಾರ್ಪಣೆಗೆ ಆಗಸ್ಟ್ 9, 10, 11ನೇ ತಾರೀಕರಂದು ಗೊತ್ತುಪಡಿಸಲಾಯಿತು. ನಂತರ ಪೂಜೆ ವಿಧಿವಿಧಾನಗಳು, ಅನ್ನಸಂತರ್ಪಣೆ, ವೇದಿಕೆ ಕಾರ್ಯಕ್ರಮಗಳ ಬಗ್ಗೆ ಚರ್ಚಿಸಲಾಯಿತು. ನಂತರ ಮುಖಂಡರು ಕಾರ್ಯಕ್ರಮ ಯಶಸ್ವಿಗೆ ಸಲಹೆ ಸೂಚನೆಗಳನ್ನು ನೀಡಿದರು. ಗಣ್ಯರಿಗೆ ಪ್ರಮುಖ ಜವಾಬ್ದಾರಿಗಳನ್ನು ವಹಿಸಲಾಯಿತು. ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ನಡೆಯಿತು. ಸಭೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಸಮಿತಿ ವತಿಯಿಂದ ವಂದನೆ ಸಲ್ಲಿಸಲಾಯಿತು. ಶ್ರೀ ಭೂಲಕ್ಷ್ಮೀ ವರಹಸ್ವಾಮಿ ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಲು ಸಾರ್ವಜನಿಕರೆಲ್ಲರೂ ಸಹಕರಿಸಿ ಎಂದು ಸೇವಾ ಸಮಿತಿಯಿಂದ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಭೂಲಕ್ಷ್ಮೀ ವರಹಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಸಲಹಾಗಾರರು, ನಿರ್ದೇಶಕರು ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಶುಭ ಸಂಜೆಯನ್ನು ತಿಳಿಸ್ತಾ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಐತಿಹಾಸಿಕ ಶ್ರೀ ಭೂಲಕ್ಷ್ಮೀ ವರಾಹಸ್ವಾಮಿ ದೇವಸ್ಥಾನದ ಒಂದು ಉದ್ಘಾಟನಾ ಸಮಾರಂಭದ ಒಂದು ಪೂರ್ವಭಾವಿ ಸಭೆ, ಇದು ಎರಡನೇ ಸಭೆ. ಈ ಸಭೆಯನ್ನು ಮಾನ್ಯ ಶ್ರೀ ಭೂಲಕ್ಷ್ಮೀ ವರಾಹಸ್ವಾಮಿ ಸೇವಾ ಸಮಿತಿಯ ಮಾನ್ಯ ಗೌರವಾಧ್ಯಕ್ಷರಾದಂತಹ ಶ್ರೀ ರಮೇಶ್ ಉಡುಪರವರು ನಡೆಸ್ಕೊಡ್ಬೇಕಂತೇಳಿ ಅವ್ರನ್ನ ಆಹ್ವಾನ ಮಾಡಿದಾಗ ಅವರೇ ಕೂಡ ಬಂದು ಇಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾರೆ. ಜೊತೆಗೆ ಹಿಂದೆ ಒಬ್ಬ ಸ್ತ್ರೀ ಬಹಳ ಮುಖ್ಯ ಯಶಸ್ವಿಗೆ ಅಂತ ಅನ್ನೋ ಹಾಗೆ ನಮ್ಮ ರಮೇಶ್ ಸರ್ ಜೊತೆ ಅವರ ಶ್ರೀಮತಿ ಅವರಾದಂಥ ಡಾಕ್ಟರ್ ಶಶಿಕಲಾ ರಮೇಶ್ ಅವರು ಈ ಒಂದು ಭೂಲಕ್ಷ್ಮಿ ವರಾಹ ಸೇವಾ ಸಮಿತಿಯ ಮಾನ್ಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಸ್ವಾಗತ. ನಮ್ಮ ಎಂಟು ಬೀದಿ ಯಜಮಾನರಾದಂಥ ಶ್ರೀ ಮೂರ್ತಣ್ಣವರು, ನಮ್ಮ ಶ್ರೀ ಮಹರ್ಷಿ ವಾಲ್ಮೀಕಿ ಸೇವಾ ಸಮಿತಿಯ ಮಾನ್ಯ ಪ್ರಧಾನ, ಆಮೇಲೆ ಪಟ್ಟಣ ಪಂಚಾಯತಿಯ ಮಾನ್ಯ ಸದಸ್ಯರಾದಂಥ ರವಿಯಣ್ಣ ಅವರು ಬಂದಿದ್ದಾರೆ, ಅವ್ರನ್ನು ಕೂಡ ಆಗಿದೆ. ಮಾದೇವಣ್ಣ, ನೀವಿಬ್ಬರೊಳಗೆ ಯಾರಾದರೂ ಒಬ್ಬರು ಬಂದ್ಬಿಟ್ರೆ ನಮಗೆ ಬಹಳ ಸಂತೋಷ. ಮಾದೇವ ನಾಯಕರು ಹಿರಿಯರು, ಹಿರಿಯರು.
ಹಾಗೆ ಈ ಸಭೆಗೆ ಇವತ್ತು ನಮ್ಮ ನಾಲ್ಕು ಬೀದಿ ಯಜಮಾನರಾದಂಥ ದೇವರಾಜಣ್ಣವರು ಬಂದಿದ್ದಾರೆ. ದಯಮಾಡಿ ತಾವು ಕೂಡ ಕಾರ್ಯಕ್ರಮದಲ್ಲಿ ಪೂಜಾ ವಿಧಿ ವಿಧಾನ ಕಾರ್ಯಕ್ರಮಗಳನ್ನು ಬಹಳ ದೈವ ಪ್ರೇರಣೆಯೊಂದಿಗೆ ಅಚ್ಚುಕಟ್ಟಾಗಿ ನಡೆಸಿಕೊಡಲು ಮತ್ತು ನಮಗೆ ಒಂದು ಸೂಕ್ತ ಸಲಹೆಗಳನ್ನು ನೀಡಲು ನಮ್ಮ ಶ್ರೀನಿಧಿ ವರದರಾಚಾರ್ಯ ಅವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಸ್ವಾಗತ. ಅವರ ಜೊತೆ ಬಂದಿರತಕ್ಕಂಥ ಸ್ನೇಹಿತರು ಹಾಗೂ ಹಿರಿಯ ನಮ್ಮ ಒಂದು ವಿದ್ವಾಂಸರಾಗಿರ್ತಕ್ಕಂಥ ಶ್ರೀಶಾ ಮಗನೆಯ, ತುಂಬ ಸಂತೋಷ. ಶ್ರೀಶಾ ಭಾರದ್ವಾಜರವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ನಮ್ಮ ಸಂತೋಷ್ ಅಣ್ಣವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ದಯಮಾಡಿ ಮುಂದಕ್ಕೆ ಪ್ಲೀಸ್. ನಮ್ಮ ಅಣ್ಣ ಬಂದಿದ್ದಾರೆ, ಅಣ್ಣ ಯಜಮಾನರಾದಂಥ ರಾಮಣ್ಣ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಅವರ ಹೆಸರು BS Narayanrao sir ಅವರು ಕೂಡ ಬಂದಿದ್ದಾರೆ, ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಜೊತೆಗೆ ನಮ್ಮ ಅಣ್ಣವ್ರು ಬಂದಿದ್ದಾರೆ, ಹೆಸರು ಗೊತ್ತಾಗಿಲ್ಲ, ದಯಮಾಡಿ ತಮಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ನಮ್ಮ ಹಿರಿಯರು ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತಾರೆ. ನಮ್ಮ ಈ ಸಭೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕರೆದು ಕರೆದು ಕೂಡ ನಮ್ಮ ಒಂದು ಸೇವಾ ಸಮಿತಿ ಇದೊಂದು ನನ್ನ ಸೇವೆ, ನಮ್ಮ ಒಂದು ಯಳಂದೂರು ಇತಿಹಾಸದಲ್ಲೇ ಇದೊಂದು ದೇವಸ್ಥಾನ ಉದ್ಘಾಟನೆ ಆಗ್ತಿರೋದು ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಕೂಡ ಎಲ್ಲ ಇದೆಲ್ಲ ಆದ್ಮೇಲೆ ದೇವರ ಮೆರವಣಿಗೆನ ಏನಾದರೂ ಪ್ರಮುಖ ಬೀದಿಗಳನ್ನೆಲ್ಲ ಮಾಡ್ಬೋದು.
ಮಾಡ್ಬೋದು.
ಸರ್, ಅವತ್ತು ವೇದಿಕೆ ಕಾರ್ಯಕ್ರಮ ಇಟ್ಕೊಂಡ್ರೆ ಮೆರವಣಿಗೆ
ಆಗಲ್ಲ.
ಸಾಯಂಕಾಲ, ರಾತ್ರಿ ರಾತ್ರಿ ಈ ಟೈಮ್
ಸಾಯಂಕಾಲ ಸಾಯಂಕಾಲ
6-7 ಗಂಟೆ ಮೇಲೆ ಮಾಡ್ಬೋದು. 7 ಗಂಟೆ ಮೇಲೆ ಮಾಡ್ಬೋದು.
ಈಗ ನೀವು ಹೇಳ್ಬೇಕು, ಸೋಮವಾರ ಮಾಡಿದ್ರೆ ಒಳ್ಳೇದು ಅಂತ. ಈಗ
ಸೋಮವಾರನೇ ಸರಿ. ಸೋಮವಾರ ಆದರೆ
ಎಲ್ಲ ಎಲ್ಲೇ ನಾವು ಯಾವುದೇ ಒಂದು ಪ್ರೋಗ್ರಾಮ್ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಆದ್ಮೇಲೆ ವೇದಿಕೆ ಕಾರ್ಯಕ್ರಮ ಮಾಡಿದ್ರೆ ತುಂಬಾ ಒಳ್ಳೇದು. ನಾವು ಪ್ರಾಣ ಪ್ರತಿಷ್ಠಾಪನೆನೇ ಮಾಡಿದೆ, ನಾವು VIPನ ಕರೆದು ಸನ್ಮಾನ ಮಾಡೋದಾಗ್ಲಿ ಒಂದು ತೋರ್ಸೋದಾಗ್ಲಿ ಏನು ಪ್ರಯೋಜನ ಆಗಿಲ್ಲ. ಅವ್ರು ಬಂದು ನಮ್ಮ ಈಗ ನೀವು ರಾಜ್ಯ ಮಟ್ಟದ ಮಾಡಬೇಕು ಅಂದ್ರೆ ನಾವು ಇಲ್ಲಿಂದ ಗೊತ್ತಿಲ್ಲ, ಬೇರೆ ಕಡೆಯಿಂದ ಎಲ್ಲ ಬರ್ತಾರೆ. ಅವರು ನಮ್ಮ ಊರಲ್ಲಿರೋ ಪ್ರಶ್ನೆ ಈ ದೇವ್ರನ್ನ ನೋಡ್ಬೇಕು, ಮೂಲ ವಿಗ್ರಹ ನೋಡಿ ಒಂದು ಆಶೀರ್ವಾದ ತಗೋಬೇಕು ಅಂದ್ರೆ ಅದನ್ನೆಲ್ಲ ಕಂಪ್ಲೀಟ್ ನಾವು ಮಾಡಿರ್ಬೇಕು. ದರ್ಶನದ ವ್ಯವಸ್ಥೆ ಆದ್ಮೇಲೆ ಮಾಡೋದು ಒಳ್ಳೇದು ಅಷ್ಟೇ.
ಅಲ್ಲ, ಅದು ನೀವು ಮಾಡ್ತೀವಿ ಅಂತಂದ್ರೆ ಇದನ್ನ ಸ್ವಲ್ಪ ಸೆಕ್ಯೂರಿಟಿ, ಆಮೇಲೆ ಪೊಲೀಸು ಇದೆಲ್ಲ ಸ್ವಲ್ಪ ನೀವು
ಅದೆಲ್ಲ ಆಗುತ್ತೆ, ಅದೆಲ್ಲ ಮಾಡ್ತೀವಿ ಬಿಡಿ.
VIP ಕರೆದ ಮೇಲೆ ಮಾಡಲೇಬೇಕು. ಇಂಟಿಮೇಷನ್ ಕೊಟ್ಟು ಇಂಥವರೆಲ್ಲ VIP ಬರ್ತಾರೆ.
ಅಂದ್ರೆ ಅವರು ಆಟೋಮೆಟಿಕ್ ಆಗಿ ಅದು ಸರ್ಕಾರದಿಂದನೇ ಮಾಡ್ತಾರೆ. ನಾವು ಕೊಡಬೇಕು ಅಷ್ಟೇ, ಯಾರ್ಯಾರು ಬರ್ತಾರೆ ಅಂತ.
ಆಯ್ತು.
ಅದೇನು ಫಾರ್ಮಾಲಿಟೀಸ್ ಇದೆ ಅದು ನೋಡ್ಕೊಂತಾರೆ.
ಸರಿ, ಅದು ಪ್ರೋಟೋಕಾಲ್ ಏನಿದೆ ಅದನ್ನೆಲ್ಲ ಮಾಡ್ತಾರೆ.
ಹಾ, ಪ್ರೋಟೋಕಾಲ್.
ಕಮಿಟಿ ಮಾಡ್ಕೊಂಡು ಮಾಡ್ತಾರೆ ಎಲ್ಲೆಲ್ಲಿಗೆ.
ಈಗ ಮೈನ್ ಆಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಕಮಿಟಿಗಳು ಇಲಾಖೆಯ ಸಾರಿಗೆ ಇಲಾಖೆಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಶೋಭಾ ಕರಂದ್ಲಾಜೆ ಮೇಡಮ್ ಅವರು, ಮತ್ತೆ ನಾವು ಕೂಡ ಹೇಳಿದ್ವಿ ವಿ ಸೋಮಣ್ಣ ಅವರು ಮತ್ತೆ ಇವರೆಲ್ಲ ಬರ್ತಾರೆ. ಆಮೇಲೆ ಸ್ಥಳೀಯ ಶಾಸಕರು, ಆಮೇಲೆ ಮೇಡಮ್ ಅವರು ಇಬ್ಬರು ಶಾಸಕರು ಅಂತಿದ್ವಿ. ಜೊತೆಗೆ ನಮ್ಮ ಜಿಲ್ಲೆಗೆ ರಾಜ್ಯಕ್ಕೆ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ 4 ಕ್ಷೇತ್ರದ MLAಗಳನ್ನ ಕರೆದ್ರೆ ಸೂಕ್ತ ಅಂತ ಒಂದು ವಿಚಾರನ ಚರ್ಚೆ ಮಾಡಿದ್ವಿ. ಅದ್ರ ಬಗ್ಗೆ ಹಿರಿಯರು ತಾವೇನು ಸಲಹೆ ಕೊಡ್ತೀರಿ ಅದನ್ನ ನಮ್ಮ ಅಧ್ಯಕ್ಷರು ಪಾಲನೆ ಮಾಡಿ ಇದ್ರ ಬಗ್ಗೆ ಸೂಕ್ತವಾಗಿ ಇದು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಮ್ಮ ಮೂರ್ತಣ್ಣ ಅವರು ಗಣಪತಿ ಇದ್ರ ಬಗ್ಗೆ ಒಂಚೂರು ಹೇಳಿ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ಬಿಟ್ರೆ ನಮ್ಮ ಗುರುಗಳ ಆಮೇಲೆ ಪೂಜಾ ವಿಧಿವಿಧಾನ ಕಾರ್ಯಕ್ರಮಗಳನ್ನ ಯಾವ ರೀತಿ ಮಾಡೋದು, ನಿಮ್ಮ ಸಹಕಾರ ಯಾವ ರೀತಿ ಬೇಕು ಅನ್ನೋದ್ರ ಬಗ್ಗೆ ಅವರು ಕೂಡ ನಮಗೆ ಮಾರ್ಗದರ್ಶನ ನೀಡ್ತಾರೆ. ಈ ಕಾರ್ಯಕ್ರಮಕ್ಕೆ ನಮಗೆ ಇದೀಗ ತಾನೇ ಆಗಮಿಸಿದಂತ ನಮ್ಮ ಶ್ರೀನಿವಾಸಣ್ಣ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೊಡ್ತಾರೆ. ಹ್ಞೂ ಹ್ಞೂ ಹೇಳಿ. ಈಗ VIPಗಳನ್ನ ನಮ್ಮ ಮೇಡಮ್ ಅವರು ಗುರುತು ಮಾಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ, ಹಾಗೆ ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳಿದೆ. ಆಮೇಲೆ ಎಚ್ ಸಿ ಮಹದೇವಪ್ಪ ಅವರು, ಸುನಿಲ್ ಬೋಸ್, ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಸಂಸದರು, ಆಮೇಲೆ ಯದುವೀರ್ ಕೃಷ್ಣರಾಜ ಒಡೆಯರು, ಜೊತೆಗೆ ಪ್ರಮೋದಾದೇವಿ ಮೇಡಮ್ ಅವರು ಕೂಡ ಆಹ್ವಾನ ಮಾಡಬೇಕು, ತಾಯಿ ಪ್ರಮೋದಾದೇವಿ ಅವರನ್ನು ಕೂಡ ಆಹ್ವಾನ ಮಾಡಬೇಕು ಅಂತ ಇಟ್ಕೊಂಡಿದ್ದಾರೆ. ಕೆ ರಮೇಶ್ ರವರು AICC ಉಪಾಧ್ಯಕ್ಷರು ಇದ್ದಾರೆ ಅಂತ ಅವರು ಕೂಡ ಬರ್ತಾರೆ. ಸಿದ್ದರಾಜರವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅಹಿಂದ ಅವರು, ಆಮೇಲೆ MLA Krishnamurthy ಅವರು, ಮಾನ್ಯ ಚಾಮರಾಜನಗರ ಲೋಕಸಭಾ ಸಾರಿ ವಿಧಾನಸಭಾ ಕ್ಷೇತ್ರದ MLA ಅವರಂತ ಪುಟ್ಟರಂಗ ಶೆಟ್ಟಿ ಸಾಹೇಬರು, ಜೊತೆಗೆ ಗುಂಡ್ಲುಪೇಟೆ ಮತ್ತು ಹನೂರು ಕೃಷ್ಣಮೂರ್ತಿ, ಹನೂರು ಗುಂಡ್ಲುಪೇಟೆ ಗಣೇಶ್ ಪ್ರಸಾದ್ ಅವರು, ಹನೂರು ನಮ್ಮ ಮಂಜುನಾಥ್ ಸರ್ ಅವ್ರನ್ನ ಕರಿಬೇಕು ಅಂತ. ಆಮೇಲೆ ಹೇಗಿದ್ರು ಕೂಡ ನಮ್ಮ ಜಿಲ್ಲಾಡಳಿತ ಕಾರ್ಯಕ್ರಮದಲ್ಲಿ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಕರಿಬೇಕು ಅನ್ನೋಂಥ ಆಸೆ ಇದೆ ನಮಗೆ. ಜಿಲ್ಲಾಧಿಕಾರಿಗಳು, SP ಅವರು, CEO, ಅಪರ ಜಿಲ್ಲಾಧಿಕಾರಿಗಳು, ಮತ್ತೆ ತಾಲೂಕಲ್ಲಿ ತಾಲೂಕು ಆಡಳಿತ ಅವ್ರ ಮತ್ತೆ ಪಟ್ಟಣ ಬೇಕಲೇಬೇಕು, ಅದೇ ಬೇಕಲೇಬೇಕು.
ದಂಡಾಧಿಕಾರಿಗಳು ಬೇಕೇ ಉಸ್ತುವಾರಿ ಯಾವುದೇ ದಂಡಾಧಿಕಾರಿಗಳು
ತಹಸೀಲ್ದಾರ್ ಅದು ಮೇನು ಇದೆ. ಅದೇ ಆಮೇಲೆ ತಾಲೂಕು ಲೆವೆಲ್ ತಾಲೂಕು ಕೇಂದ್ರದಲ್ಲಿ ಕಾರ್ಯಕ್ರಮ ನಡೆಯೋದ್ರಿಂದ ದಂಡಾಧಿಕಾರಿಗಳು ಮೇನ್ ಇರ್ತಾರೆ, ಪಟ್ಟಣ ಪಂಚಾಯತ್ ಅವರೆಲ್ಲ ಇರ್ತಾರೆ, ಅವರ ಅಧ್ಯಕ್ಷತೆಯಲ್ಲಿ.
ಅವ್ರ ಅಧ್ಯಕ್ಷತೆ.
ಹಾಗಾಗಿ ಇದ್ರ ಬಗ್ಗೆ ತಾವು ಹಿರಿಯರು ಏನು ಸಲಹೆ ಕೊಡ್ತಾರೆ ಅದನ್ನ ಪಾಲನೆ ಮಾಡಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾರೆ. ಆಮೇಲೆ ನಮ್ಮ ಪ್ರಧಾನ ಅರ್ಚಕರು ಬಂದಿದ್ದಾರೆ, ಅವರು ಕೂಡ ಮುಂದೆ ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಸಲಹೆಗಳನ್ನು ಕೊಡ್ತಾರೆ, ಅದನ್ನೆಲ್ಲ ಫಾಲೋ ಮಾಡಿಕೊಂಡು ಒಂದು ಐತಿಹಾಸಿಕವಾದ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋಣ ಅಂತ ನಮ್ಮ ಅಧ್ಯಕ್ಷರ ಒಂದು ಆಸೆ. ತಾವೆಲ್ಲ ಸಲಹೆ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ಕಾರ್ಯಕ್ರಮಕ್ಕೆ ನೀವು ಅಂಗಡಿಯವ್ರ ಮುಂದೆ ನಿಮ್ಮ ಅಂಗಡಿ ಮುಂದೆ ನೀವು ಲೈಟ್ ಹಾಕಬೇಕು ಅಂತ ಮನವಿ ಮಾಡಿದ್ರೆ ಅವ್ರು ಯಾಕಂದ್ರೆ ಏನು ತೊಂದರೆ ಇಲ್ಲ, ಅದನ್ನು ಹೇಳೋ ಅಂತರ ಆಗಬೇಕು. ಏನು ಸುಮ್ಮನೆ ನೀವು ಸ್ವಚ್ಛತೆ ಕಾಪಾಡ್ಕೊಳ್ಳೋದು, ನಿಮ್ಮ ನಿಮ್ಮ ಅಂಗಡಿ ಮುಂದೆ ಬಾಳಕಂತ ಕಟ್ಕೊಳ್ಳೋದು, ಇನ್ನೊಂದು ಮತ್ತೊಂದು ನೀವು ಮಾಡಿ ಚೆನ್ನಾಗಿರ್ಬೇಕು ಅಂತ ನಾವು ಮನವಿ ಮಾಡಿದ್ರೆ ಖಂಡಿತ ಜನ ಸ್ಪಂದಿಸ್ತಾರೆ. ಆದ್ರೆ ನಾವು ಕೇಳ ಅಂತ ಇರ್ಬೇಕು. ಅದಕ್ಕೆ ಪ್ರತಿಯೊಂದಕ್ಕೂ ಒಂದು ಸಮಿತಿ ಮಾಡ್ಬಿಟ್ರೆ ಅವ್ರಿಗೆ ಇನ್ನೇನು ತಲೆ ಕೆಡಿಸ್ಕೋಬಾರ್ದು. ಸ್ವಚ್ಛತೆ, ಹೂವು, ತೋರಣ ಗೀಣ, ಲೈಟ್ ಅಂದ್ರೆ ಅವ್ರವ್ರು ಹೋಗಿ 10 ಜನ ಸುತ್ತಿರ್ಬೇಕು, ಆಯ್ತಾ ಆಯ್ತಾ ಅಂತ ಅವ್ರ ಜವಾಬ್ದಾರಿ ಚೆನ್ನಾಗಿ ಚೆನ್ನಾಗಿ ಬಂದ್ರು ಕ್ರೆಡಿಟ್ ಅವ್ರ 10 ಜನಕ್ಕೆ. ಆ ಥರ ಜವಾಬ್ದಾರಿಗಳನ್ನ ಹಂಚ್ಕೊಂಡಾಗ ಎಲ್ರಿಗೂ ಭಾರ ಆಗಲ್ಲ. ದಯಮಾಡಿ ಆ ಥರದ್ದು ಮಾಡಿ. ಯಾಕಂದ್ರೆ ವಾದ ಮಾಡ್ತಾ ಹೋದ್ರೆ 3 ದಿನ ಆದ್ರೂ ಮುಗಿಯಲ್ಲ. ಕೆಲವೇನಾಯ್ತು, ನಾವು ಇಷ್ಟೆಲ್ಲ ಮಾಡಿ ಕೊನೆಯಲ್ಲಿ ಈ ಥರ ಕೂತ್ಕೊಂಡು ಇವ್ರ ಮಾತನ್ನೆಲ್ಲ ಕೇಳಿದ್ರು ನಮ್ಮ ಮಾತಿಗೆ ಬೆಲೆ ಇಲ್ವಾ ಅನ್ನೋ ಥರ ಅವ್ರಿಗೂ ನೊಂದ್ಕೋಬಾರ್ದು. ನಾನು ಅದಕ್ಕೆ ಹೇಳೋದು, ಯಾವುದೇ ನಾವು ಚರ್ಚೆ ಮಾಡಿದ್ರು ಇದಕ್ಕೆ ತ್ಯಾಗ ಮಾಡಿರೋರ್ಗೆ ಯಾವುದೇ ಥರ ನಾವು ನೋವುಂಟು ಮಾಡಬಾರ್ದು, ಅವ್ರಿಗೆ ಬೇಸರ ತರಬಾರ್ದು. ಅವ್ರಿಗೆ ನಾವು ಕೈ ಜೋಡಿಸೋಂಥ ಕೆಲಸ, ಅವ್ರೇನು ನಮ್ಮನ್ನ ಏನು ಕೇಳಿಲ್ಲ, ಅದು ಸುಲಲಿತವಾಗಿ ಆಗಬೇಕು. ನಾವೆಲ್ಲರೂ ಜೊತೆಲಿ ಇರೋ ಅನ್ನೋದೊಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರಿಂದ ನಾವು ಅದು ಪೂರಕವಾಗಿ ನಡ್ಕೋಬೇಕಾದ್ರೆ ನಾವು ಒಬ್ಬೊಬ್ಬರೇ ಮಾತಾಡಿದ್ರೆ ಆಗಲ್ಲ. ಈಗ ಅದಕ್ಕೆ ನಾನು ನಮ್ಮ ಬೀದಿಯವ್ರಿಗೆ ಹೇಳಿದ್ಕೊಂಡು ಹೇಳಿದೆ, ಆಯಾ ಬೀದಿಗಳಲ್ಲಿ ನಾವು ಕೂತು ಈಗ ಇಲ್ಲಿ ಮಾತಾಡ್ಕೊಳ್ಳೋದ್ರಿಂದ ಬೀದಿಲಿ ಕರೀಬೇಕಾಯ್ತು ಒಂದಿನ, 12 ಬೀದಿ, 8 ಬೀದಿ, ಎಲ್ಲ ಸಮುದಾಯದವರು, ನಮ್ಮ ಬೀದಿ ಅಲ್ಲದೆ ಎಲ್ಲ ಸಮುದಾಯದವರು ಯಜಮಾನರುಗಳು ಕೂತ್ಕೊಂಡು ಕರೆದು ಮಾತಾಡಿ ಸ್ಪಂದಿಸಬೇಕು ಅನ್ನೋ ವಿಚಾರ ಮಾತಾಡ್ಬೇಕು. ಯಾಕಂದ್ರೆ ನಮ್ಮನ್ನು ಕರೆದಿಲ್ಲ ಅಂತ ಯಾರು ಅನ್ಬಾರ್ದು. ಈಗ ಆಯಾ ಆ ಸಮಾಜದ ಚೌಡಿಗಳಲ್ಲೇ ಕೂತ್ಕೊಂಡು ಆಯಾ ಸಮಾಜದ ಏನೋ ಅವ್ರು ಯಾವುದೋ ಒಂದು ಮನೇಲಿ ಸೇರಿದ್ರು ಅಲ್ಲಿ ಕೂತ್ಕೊಂಡು ಮಾತಾಡಿದಂಥ ಸಂದರ್ಭದಲ್ಲಿ ನಮ್ಮನ್ನು ಕರೆದಿಲ್ಲ ಅಂತ ಯಾರು ಅನ್ನಂಗಿಲ್ಲ. ನಿಮ್ಮ ಬೀದಿಗೆ ನೀವು ಸಾರಿಸಿ, ಈ ಥರ 3 ದಿನದ ಕಾರ್ಯಕ್ರಮ ಆದ ನೀವು ಬಂದು ಭಾಗಿಯಾಗಬೇಕು, ಯಶಸ್ವಿ ಆಗಬೇಕು ಅಂತ ಎಲ್ಲರಿಗೂ ಸಾರಿಸಿ. ಆಗ ನಮ್ಗೆ ಕರೆದಿಲ್ಲ ಅಂತ ಯಾರು ಅನ್ನಂಗಿಲ್ಲ. ಇದ್ರಲ್ಲಿ ಏನು ಸ್ವಾರ್ಥ ಇಲ್ವಲ್ಲ. ದಯಮಾಡಿ ನನ್ನ ಅನಿಸಿಕೆ ಇದು, ಬಹಳ ತಿಳುವಳಿಕೆ ಉಳ್ಳೋರುಂಟು, ಅವ್ರು ಮಾತಾಡಲಿ. ಅಂದ್ರೆ ಸುಮ್ಮನೆ ಇಟ್ಕೊಂಬರೋಕ್ಕಿಂತ ಒಂದಷ್ಟು ವಿಚಾರಗಳನ್ನ ಮುಟ್ಟಿಸಿದಾಗ ಮುಂದೆ ನಡ್ಕೊಂಡು ಹೋಗಕ್ಕೆ ಯಾವ ಥರ ಬೇಕು ಅನ್ನೋದನ್ನ ಒಂದಷ್ಟು ಸಲಹೆ ಕೊಡಿ. ಸಾಕಷ್ಟು ತಿಳುವಳಿಕೆ ಇರೋದ್ರಿಂದ ದಯಮಾಡಿ ನಂದಿರೋ ಸಣ್ಣ ಪುಟ್ಟ ಲೋಪದೋಷ ಕ್ಷಮಿಸಿ ಅಂತ ಹೇಳ್ತಾನೆ.
ಚರ್ಚೆ ಆರೋಗ್ಯಕರವಾಗಿರ್ಬೇಕು.
ಪಾಪ ಅವ್ರಿಗೆ ಯಾವುದೇ ಥರ ಚುಕ್ಕಿ ಬರದಿರ್ತೈತಿ, ಅವ್ರಿಗೆ ಬೆಂಗಾಲವಾಗಿ ನಿಂತು ಆ ಕಾರ್ಯಕ್ರಮ ಯಶಸ್ಸು ಮಾಡಬೇಕು ಅಂತ ಅವ್ರು ವಿನಂತಿ ಮಾಡಿದ್ರಿಂದ ನಾವೇನು ಅಂತಂದ್ರೆ ವೇದಿಕೆ ಕಾರ್ಯಕ್ರಮಕ್ಕೆ ಒಂದು ಕಮಿಟಿ ಮಾಡಿದ ತಕ್ಷಣ ನಾವು 11 ಜನ ಗ್ರಾಮ ಪಂಚಾಯತ್ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರನ್ನ ಭೇಟಿ ಆಯ್ತೀವಿ. ಯಾವುದೇ ಆಡಳಿತ ಪಕ್ಷದಲ್ಲಿ ಅವ್ರ ಪಕ್ಷದ ಮುಖಂಡರು ಕರೆದ್ರೆ ನಾವು ಕಾಗದ ಕೊಟ್ಟು ಬಂದು ಲೆಕ್ಕಕ್ಕೆ ತಗೊಳ್ಳಲ್ಲ. ಅವ್ರುಗಳು ಕೂತು ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು, ಇದು ನಮ್ಮ ಊರಿನ ಕಾರ್ಯಕ್ರಮ ಅಂತ ಹೇಳ್ಬೇಕಾದ್ರೆ ಯಾರು ಅಂತಂದ್ರೆ ಅಲ್ಲಿಯ ಪ್ರತಿನಿಧಿ ಅಂದ್ರೆ ಆ ಸರ್ಕಾರದ ಮುಖಂಡರುಗಳು ಅವ್ರನ್ನ ನಾವು ಮನವಿ ಮಾಡ್ತೀವಿ.
ಅವ್ರು ಕಡ್ಡಾಯವಾಗಿ ಬರಬೇಕು. ವಾರ್ಡ್ ಪ್ರತಿನಿಧಿ.
ಅದಕ್ಕೆ ಸಮಿತಿ ಮಾಡಿ ಅಂತ ಹೇಳಿದ್ವಿ. ಯಾಕಂತಂದ್ರೆ ಎಲ್ಲಕ್ಕೂ ಡಾಕ್ಟ್ರು ಅವ್ರ ಮನ್ತಂದ್ರೆ ಒಂದು ಇದಾಗಲ್ಲ. ಈಗ ಈ ಸಮಿತಿ ಮಾಡಿದ ತಕ್ಷಣ ಫಸ್ಟ್ ನಾವು ಹೋಗೋದೇ MLA ಅವ್ರ ಹತ್ರಕ್ಕೆ. ಅವ್ರೊಂದು ಸಮಯ ತಗೊಂಡು ಸರ್ ಒಂದು ಸಮಿತಿ ಮಾಡ್ತಾರೆ, ಈ ಥರ ಒಂದು ಉದ್ಘಾಟನಾ ಸಮಾರಂಭದಿಂದ ತಾವು ಈ ಜವಾಬ್ದಾರಿ ತಗೋಬೇಕು, ಇದು ನಮ್ಮೂರು, ನಿಮ್ಮ ಕ್ಷೇತ್ರ, ನಾವು ಮಾಡ್ಬೇಕಾದ್ರೆ ಸರ್ಕಾರ ಮಾಡ್ಬೇಕಾದಂಥ ಕೆಲಸನ ಅವ್ರು ಮಾಡಿದ್ರೆ ಅವ್ರನ್ನ ಸಹಕಾರ ಕೊಡ್ಬೇಕು ಸಾಹೇಬ್ರು ಅಂತೇಳಿ ಯಾರು ಇಲ್ಲಿ ಗೆದ್ದಿರೋ ಚುನಾಯಿತ ಪ್ರತಿನಿಧಿಗಳು ಕರ್ಕೊಂಡು ಹೋಗಿ ಅವ್ರ ಮುಖಾಂತರ ನಾವು ಸಾಹೇಬ್ರಿಗೆ ಮಾತಾಡಿಸಿ ಅವ್ರನ್ನ ಮನವೊಲಿಸಿ ಅವರು ನಾನು ನಿಂತ್ಕೊತೀನಿ, ನಿಮ್ಗೆ ಏನಾಗಬೇಕು ನಾವು ಮಾಡ್ಕೊಡ್ತೀನಿ ಅಂತ ಅವ್ರ ಬಾಯಲ್ಲಿ ಬರಬೇಕು. ಆಗ ಅವರೇ ಫೋನ್ ಮಾಡ್ತಾರೆ, ಡೇಟ್ ತಕ್ಕಂತಾರೆ ಏನು ತೊಂದರೆ ಈ ಡೇಟ್ ಕರೆಸ್ಬೇಕು ಅಂತ ಹೇಳೋಣ ನಾವು. ಯಾಕಂದ್ರೆ ಇದು ನಾವು ಬರೆಯೋ ರಾಜಕೀಯದ ಕಾರ್ಯಕ್ರಮ ಅಲ್ಲ, ಇದು ದೇವತಾ ಕಾರ್ಯ ಅಂದ ತಕ್ಷಣ ಅದಕ್ಕೆ ಆದಂಥ ವಿಧಿವಿಧಾನಗಳಿಂದ ಅವ್ರು ಕೇಳ್ಕೊಂಡು ಮಾಡೋಂಥ ಕಾರ್ಯಕ್ರಮ ಅಲ್ಲ.
ಆ ಡೇಟ್ಗೆನೆ ಬರ್ಬೇಕು.
ಈಗ ನಾವು ಯಾವುದೋ ಒಂದು ಸಂಘ ಮಾಡಿದ್ರು, ಆ ಸಂಘ ನಮ್ಮ ಸ್ವಯಾರ್ಜಿತ, ನಾವು ಅವರೇ ಡೇಟ್ ಕೇಳ್ಕೊಂಡು ಮಾಡುದು. ಯಾಕಂದ್ರೆ ಅವ್ರದ್ದು ಆ ಟೈಮ್ಗೆ ಬರಬೇಕಲ್ಲ, ನಮಗೊಂದು ಅವ್ರು ಬರಲೇಬೇಕು ಅನ್ನೋ ಇಚ್ಛೆ ಇತ್ತು. ಆ ಉದ್ದೇಶದಿಂದ ಅವ್ರನ್ನ ಟೈಮ್ ಇದು ಅವ್ರ ಟೈಮ್ ಕಂಡು ಕೇಳ್ಕೊಂಡು ಮಾಡೋದಲ್ಲ, ನೀವು ಬರಬೇಕು ಅನ್ನೋ ಮನವಿ ಮಾಡೋದು ನಮ್ಮ ಉದ್ದೇಶ. ಪಟ್ಟಣ ಪಂಚಾಯತಿ ಸದಸ್ಯರುಗಳನ್ನ ಗೆದ್ದಿರೋರು ನಾವು ಎಲ್ಲ ಸಮಾಜದವರು 11 ಜನ ಈ ನಾಮಿನಿ ಸದಸ್ಯರನ್ನ ರಿಕ್ವೆಸ್ಟ್ ಮಾಡಿ ಈ ಕಾರ್ಯಕ್ರಮ ಚೆನ್ನಾಗಿ ಆಗ್ಬೇಕು, ನಿಮ್ ನಿಮ್ ಲೀಡರ್ ನೀವು ಕರ್ಕೊಂಬನ್ನಿ ಅನ್ನೋ ಜವಾಬ್ದಾರಿ ನೀವು ಹೊತ್ಕೋಬೇಕು, ನಮ್ಮ ಪಕ್ಷದ ಮುಖಂಡರುಗಳನ್ನ ಕರ್ಕೊಂಬರೋದ ಜವಾಬ್ದಾರಿ ನಾವು ಹೊತ್ಕೋತೀವಿ.
ಯಾವ ಪಕ್ಷಾತೀತವಾಗಿ ಆಹ್ವಾನ ಮಾಡಲೇಬೇಕು, ಬರಲೇಬೇಕು, ಅವ್ರು ನಿಂತ್ಕೋಬೇಕು, ಇದು ಮಾಡ್ಬೇಕು.
ಯಾಕಂದ್ರೆ ಇದು ಒಂದ್ ಕೈ ಚಪ್ಪಾಳೆ ಆಗಲ್ಲ, ಎಲ್ಲರೂ ಸೇರ್ಕೊಳ್ಳೋ, ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲ ಮುಖಂಡರು ವೇದಿಕೆ ತುಂಬಿದಾಗಿರ್ಬೇಕು. ಯಾಕಂದ್ರೆ ನೀವು ಹೇಳಿದ್ರಲ್ಲ ಮಂಗಳೂರು ಕಾರ್ಯಕ್ರಮದಲ್ಲಿ ನೀವು ಇನ್ವಿಟೇಷನ್ ಹಾಕ್ಸಿದ್ದು 60 ಜನ, ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಬಂದಿದ್ದು ಒಂದು 8 ಜನ 9 ಜನ.
ಯಾಕೆ ಉದ್ದೇಶ ಹೇಳಿದೆ ಅಂತಂದ್ರೆ ಅಲ್ಲಿ ಈ ತರ ಜೋಡಿಸ್ತಿಲ್ಲ, ಅಲ್ಲೂ ರಾಜಕೀಯ ಬೆರೆಸ್ತು ನಮ್ಗೆ ಗೊತ್ತಾಯ್ತು. ನಾನು ಅವ್ರಿಗೆ ಫೋನ್ ಮಾಡಿ ಕೇಳ್ಕೊತಿದ್ವಿ. ಯಾಕೆ ಕೇಳ್ಕೊತೀನಿ ಅಂದ್ರೆ ನಮ್ಮ ದೇವಸ್ಥಾನದ ಉದ್ದೇಶಕ್ಕೆ ಇದು. ಯಾಕಂದ್ರೆ ಇದು ನಾನು ನಮ್ಮ ವಾಟ್ಸಪ್ ಗ್ರೂಪ್ ನೋಡ್ತಿದ್ನಲ್ಲ, ಅಲ್ಲಿ ಏನಾಯ್ತು ಅಂತ ಕೇಳ್ಕೊತಿದ್ವಿ. ಚಿಕ್ಕ ಚಿಕ್ಕ ವಿಚಾರನೇ ಬೆಟ್ಟ ಆಗ್ಬಿಡುತ್ತೆ. ಇಲ್ಲಿ ಪಟ್ಟಣ ಪಂಚಾಯತಿ ಸದಸ್ಯರುಗಳನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡದೆ ಅವ್ರನ್ನ ಜೊತೆ ಇಟ್ಕೊಳ್ಳೇಬೇಕು. ಸ್ವಚ್ಛತಾ ಕಾರ್ಯಕ್ರಮ ಅವ್ರಿಗೆ ಬರೋದು, ವಾಟರ್ ಸಪ್ಲೈ ಅವ್ರಿಗೆ ಬರೋದು, ಆಯ್ತಾ ಸರ್? ಪ್ರತಿಯೊಂದು ಅವ್ರಿಗೆ ಸ್ವಚ್ಛತೆ ಸಂತೆ ನಿಲ್ಲಿಸ್ಬೇಕು, ನಾವು ನಿಲ್ಸಕ್ಕಾಗಲ್ಲ. ಅವರು ಮೀಟಿಂಗ್ ಮಾಡಿ ಮೀಟಿಂಗ್ ಪಾಸ್ ಆಗ್ಬೇಕು. ಯಾವುದೇ ಸಂತ ನಾವು ಹೇಳಿದ ತಕ್ಷಣ ನಿಂತ್ಕೊಳ್ಳಲ್ಲ.
ಕೆಬಿ ಅವ್ರದ್ದು ಎಲ್ಲ ಇರ್ತದೆ.
ನಾವು ಗಲಾಟೆ ಮಾಡಿ ನಿಲ್ಲಿಸ್ಬೇಕಾಯ್ತು, ಅವ್ರು ಗಲಾಟೆ ಮಾಡೋದ್ರೆ ಹೊರಹಣದಲ್ಲಿ ನಿಲ್ಲಿಸ್ತಾರೆ. ಅದರಿಂದ 11 ಜನಕ್ಕೂ ಜವಾಬ್ದಾರಿ ಕೊಡ್ಬೇಕು ಸ್ವಾಮಿ. ನಾವು ಇಲ್ಲಿ ಸಮಿತಿ ಆದ್ಮೇಲೆ ನಾವು ಪಟ್ಟಣ ಪಂಚಾಯತಿಲಿ ಆ ಸಮಿತಿ ಕೂತ್ಕೊಂಡು 11 ಜನ ಚುನಾಯಿತ ಪ್ರತಿನಿಧಿಗಳು, ನಾಮಿನಿ ಸದಸ್ಯರು ರಿಕ್ವೆಸ್ಟ್ ಮಾಡಿ, ದಯಮಾಡಿ ನಿಮ್ಮ ಇಲಾಖೆಯವ್ರದ್ದು
11 ಪ್ಲಸ್ ಚುನಾಯಿತ.
ಸಮಿತಿ ಫಸ್ಟ್
ನಮಗೆ ಸಂಪೂರ್ಣ ಸಹಕಾರ ಇರಬೇಕು. ನಾವು ಕಾರ್ಯಕ್ರಮ ಮಾಡ್ತೀವಿ, ಕಾರ್ಯಕ್ರಮಕ್ಕೆ ಸಂಪೂರ್ಣ ಜವಾಬ್ದಾರಿ ನಿಮ್ದು. ಸ್ವಚ್ಛತೆ ಆಗಿರ್ಬೋದು, ನೀರಾಗಿರ್ಬೋದು, ನಮ್ಗೆ ಮಾಡ್ಕೊಡಿ ಅಂತ ನಾವೆಲ್ಲರೂ ಹೋಗಿ ಕೇಳಿದಾಗ ಖಂಡಿತವಾಗೂ ಒಪ್ಕೋತಾರೆ. ಯಾಕಂದ್ರೆ ಇದು ದೇವ್ರ ಕೆಲಸ, ಏನ್ ನಮ್ಮ ಮಕ್ಳು ಮದುವೆ ಮಾಡ್ತಿಲ್ವಲ್ಲ ನಾವು
ವೇದಿಕೆ ಕಮಿಟಿ ಅಂತ ಹೆಡ್ಲೈನ್ ಹಾಕಿ.
ಅದು ನೀವ್ ಹೇಳಿದ್ರಲ್ಲ ಉಂಗ್ನೂರ್ದು, ತಮಿಳ್ನಾಡವರು ದುಡ್ಡು ಕೊಟ್ಟಿದ್ದು.
ದೇವ್ರ ಕೆಲಸ ಮಾಡೋದ್ರಿಂದ.
ಈ ಟಿವಿಲಿ ತಮಿಳ್ನಾಡಲ್ಲಿ ನೋಡ್ತಿದ್ರು ಇವಾಗ.
ಅಣ್ಣಣ್ಣ, ನೀನು ಆ ಥರ ಅಲ್ಲ, ನಾವು ಆ ಮಾತಾಡಬಾರ್ದು.
ಉದಾಹರಣೆ ಅಷ್ಟೇ.
ನಮಗೆ ಚೆನ್ನಾಗಾಗಬೇಕು.
ಮಹೇಶ್ ಅವರೇ,
ಚೆನ್ನಾಗಾಗಕ್ಕೆ ನಾವೇನ್ ಮಾಡ್ಬೇಕು ಅನ್ನೋದನ್ನ ನಾನು
ಈಗ 11 ಜನದ ಜೊತೆಗೆ ಇನ್ಯಾರು ಅಂತ ಸೆಲೆಕ್ಟ್ ಮಾಡಿ ಇಲ್ಲೇ ಆ ಕಮಿಟಿ ಅವ್ರು ಕೂಡಲೇ ಆಗೋಗ್ಲಿ ಅದು.
ಅಣ್ಣ, ಸಮಿತಿ
ಒಂದು ವ್ಯವಸ್ಥೆ ಮಾಡಿ ಈಗ ಕಮಿಟಿ
ಅಣ್ಣ, ಕಮಿಟಿನೇ ಬೇರೆ. ನಾವಲ್ಲಿ ಹೋಗಿ
ಹಂಗಲ್ಲ, ನಾನು ಹೇಳ್ದೆ ಈಗ 11 ಜನ ಕಮಿಟಿ
ಅವ್ರಿಗೆ
ಪ್ರೋತ್ಸಾಹ ಅಲ್ಲ, ಅವ್ರನ್ನ ಕಮಿಟಿಯಲ್ಲಿ ತಗೊಂಡು ಅದ್ರ ಜೊತೆಗೆ ನೀವು ಬೇರೆ.
ಸರ್ಕಾರ ಮಟ್ಟದಲ್ಲಿ ತಹಸೀಲ್ದಾರನ್ನು ಒಂದು ಇನ್ವೈಟ್ ಮಾಡಿ, ನಮ್ಮ ತಹಸೀಲ್ ಕ್ಷೇತ್ರದ ಶಾಸಕರನ್ನು ಒಂದ್ಸಲ ಸಭೆಗೆ ಇನ್ವೈಟ್ ಮಾಡಿ, ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರ ಬಗ್ಗೆ ಕೂಲಂಕುಷ ಚರ್ಚೆ ಮಾಡಿ ಅವರನ್ನು ಆಹ್ವಾನಿಸ್ಬೇಕು. ಯಾಕಂದರೆ ಇದು ನಮ್ಮ ಸ್ವಂತಿಕೆ ಇದಲ್ಲ, ಸರ್ಕಾರದ ಅಳವಡಿಕೆ. ಅದರಿಂದ ದಯಮಾಡಿ ಶಾಸಕರ ಗಮನಕ್ಕೆ ತಂದು ಇದನ್ನು ಯಾರ್ಯಾರು ಇದು ಮಾಡಬೇಕು, ಯಾವ ಅವ್ರ ಮುಖಾಂತರನೇ ಗೆಸ್ಟ್ಗಳನ್ನ ಈಗ MP ಅವ್ರನ್ನೆಲ್ಲ ಇನ್ವೈಟ್ ಮಾಡೋಕ್ಕೆ ಅದೇ ಅದೇ ಒಂದು ಅವ್ರಿಗೆ ಮಾಹಿತಿ ಕೊಟ್ಬಿಟ್ರೆ ನಮ್ಮ ಬಟ್ ಹಂಗಾಗಲ್ಲ. ಕ್ಷೇತ್ರದ ಮೇಲೆ ಏನಂತಾರೆ, ನನ್ನ ಗಮನಕ್ಕೆ ಬರದೆ ಇವಾಗ ಬಂದಿದ್ದಾರಲ್ಲ ಅಂತ ಅಂತಂತಾರೆ. ಅವ್ರಿಗೆ ಇದ್ರ ಮಾಹಿತಿನ ತಲುಪಿಸ್ಬಿಡಿ ಅಂತ ತಮಗೆ ಮನವರಿಕೆ ಮಾಡ್ತಾ ಇರೋದು.
ಆಹ್ವಾನ ಪತ್ರಿಕೆಯಲ್ಲಿ ಹಾಕಕ್ಕೂ ಮೊದಲೇ ಅವ್ರು ತಿಳಿಸ್ಬೇಕು,
ಯಾಕಂದ್ರೆ ತಿಳಿಸ್ಬೇಕು. ಯಾಕಂದ್ರೆ ಅವಾಗ ಹೋಗಿ ಕೊಟ್ರೆ ಅವರು ಅದಕ್ಕೆ ಇದಾಗಲ್ಲ.
MLA ಅವ್ರಿಗೆ,
ಯಾಕಂದ್ರೆ ಅವ್ರ ಕ್ಷೇತ್ರ ನನ್ನ ಕ್ಷೇತ್ರದಲ್ವಾ, ಈ ಸರ್ಕಾರ ಮಟ್ಟದಲ್ವಾ, ನಮ್ಮ ಗಮನಕ್ಕೆ ಬರದೆ ಬಂದ್ರಲ್ಲ
DC ಅವ್ರಿಗೂ ತಿಳಿಸ್ಬೇಕು, ಈ ತರ ಮಾಡ್ತಾ ಇದೀವಿ ಅಂತ.
ಅಲ್ಲಿ ಏನ್ ಹಾಕ್ತಾರೆ ಎಲ್ಲರಿಗೂ ತಿಳಿಸ್ಬೇಕು.
ಅನ್ನೋ ಭಾವನೆ ಬರುತ್ತೆ.
ಹೌದು
ಅಲ್ಲಲ್ಲ, ಅವ್ರೊಬ್ಬರಿಗೆ
ಆದ್ರಿಂದ ಆಗಲ್ಲ ಹಾ ಯಾವ್ದೋ.
ಆ ಉದ್ದೇಶಕ್ಕೆ ಸಮಿತಿ ಮಾತಾಡೋದು ಮುಗಿಸಿ ಮಾತಾಡ್ತೀನಿ.
ಆದ್ರಿಂದ ದಯಮಾಡಿ ಅವ್ರ ಗಮನಕ್ಕೂ ತಂದು ಇದನ್ನ ಒಂದು ಕಮಿಟಿ ಮಾಡ್ಕೊಂಡು ಯಾರ್ಯಾರನ್ನ ಇನ್ವೈಟ್ ಮಾಡಬೇಕು ಅಂತ ಒಂದು ತಂಡ ಮಾಡ್ಕೊಂಡು ಅದನ್ನ ಯಾಕಂದ್ರೆ MLA ಕ್ಷೇತ್ರದ MLAಗೆ ಅದು ವಿಷಯ ತಲುಪಬೇಕು. ಆಮೇಲೆ ತಾಲೂಕು ದಂಡಾಧಿಕಾರಿಗಳನ್ನ ನಾವು ಇನ್ವೈಟ್ ಮಾಡಬೇಕು. ನಮ್ಮ ಇಚ್ಛೆಗೆ ಮಾಡ್ಕೊಂಬಿಟ್ರೆ ಏನಾಗುತ್ತೆ, ಅದು ಮುಂದೆ ಸ್ವಲ್ಪ ಇದಾಗುತ್ತೆ. ದಯಮಾಡಿ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಒಂದಿನ ತಹಸೀಲ್ದಾರನ್ನ ಇನ್ವೈಟ್ ಮಾಡಿ, ಅವ್ರ ತಾಲೂಕು ದಂಡಾಧಿಕಾರಿಗಳಲ್ವ, ಅವ್ರ ಮಾರ್ಗದರ್ಶನದಲ್ಲಿ ಯಾವ ರೀತಿ ಮಾಡಬೇಕು, ಯಾರಿಗೆ ಕರಿಬೇಕು ಅನ್ನೋದೆಲ್ಲ ಅದಕ್ಕೆ ಒಂದು ತಂಡ ಮಾಡೋದು ಅರೇಂಜ್ ಮಾಡೋದು.
ಅವ್ರ ಪ್ರೋಗ್ರಾಮ್.
ಅಷ್ಟೇ ಅಷ್ಟೇ.
ಈಗ ಹೇಳು ಮಹೇಶ.
ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ. ಈ ದೇವಸ್ಥಾನ ನಾನು ಚಿಕ್ಕ ವಯಸ್ಸಿಂದಲೂ ನೋಡ್ತಾ ಇರ್ತಕ್ಕಂಥ ದೇವಸ್ಥಾನ. ಯಾಕೆಂದರೆ ನಮ್ಮ ಮುರಳಿಯವ್ರಿಗೆ ಗೊತ್ತು, ಅವ್ರ ತಂದೆ ಇದ್ದಾಗಿಂದಲೂ ನಾವು ಬರ್ತಿದ್ದಂಥ ದೇವಸ್ಥಾನ. ಇಲ್ಲಿ ರಥೋತ್ಸವ ಅಂತ ಆಯಿತು, ಕಲ್ಯಾಣೋತ್ಸವ ಅಂತ ಆಯಿತು, ಅವಾಗೆಲ್ಲ ಬರ್ತಾ ಇದ್ದಂಥ ದೇವಸ್ಥಾನ. ಆದರೆ ಆವತ್ತಿಂದಲೂ ಕೂಡ ಇದನ್ನ ಈ ಥರ ಇಂಪ್ರೂವ್ ಮಾಡಬೇಕು ಅಂತಕ್ಕಂಥದ್ದು ಇರಲಿಲ್ಲ. ಯಾಕಂದರೆ ಆ ಟೈಮು ಬಂದಿರಲಿಲ್ಲ ಅಂತ ಅನಿಸುತ್ತೆ. ಅದು ಎಷ್ಟೇ ಜನ ಇದ್ದರೂ ಕೂಡ, ಯಾರೇ ಇದ್ದರೂ ಕೂಡ, ಯಾರ ಕೈಲಿ ಅದು ಆಗಬೇಕು ಅಂತ ಇರುತ್ತೋ, ಭಗವಂತನ ಸಂಕಲ್ಪ ಇರುತ್ತೋ, ಅದು ಅದಕ್ಕೋಸ್ಕರ ಕಾಯುತ್ತೆ. ನಿಮ್ಮ ಎಲ್ಲರ ಒಂದು ಇದು ಅಂತ ಅನ್ಸುತ್ತೆ, ಮತ್ತೆ ಭಗವಂತನ ಒಂದು ಅಪೇಕ್ಷೆ ಅಂತ ಅನ್ಸುತ್ತೆ ಅದು. ಹಾಗಾಗಿ ಮೇಡಮ್ ಅವರು ಮತ್ತೆ ನಮ್ಮ ಡಾಕ್ಟರ್ ಅವರು ಅವ್ರ ಕೈಲಿ ಮಾಡಿಸ್ಕೋಬೇಕು ಅಂತಕ್ಕಂಥದ್ದು ಪರಮಾತ್ಮನ ಇಚ್ಛೆ ಆಗಿರ್ಬೋದು ಅಲ್ವಾ? ಯಾಕಂದ್ರೆ ಇವ್ರಿಗೂ ಗೊತ್ತು, ನಮ್ಮ ಚಂದ್ರಮೌಳಿ ಆಗಿರ್ಬೋದು, ಮುರಳಿಗೆ ಮತ್ತೆ ನಮ್ಮ ರಾಮಣ್ಣ ಅವ್ರಿಗೆ ಎಲ್ಲರಿಗೂ ಗೊತ್ತಿರಂತ, ನಿಮ್ಗೆ ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಇಲ್ಲಾಂದ್ರೆ ಚಿಕ್ಕವರಾಗಿದ್ದ ಓಡಾಡ್ಕೊಂಡಿದ್ದು ಮಾಡಿದ್ದು ಇದೆಲ್ಲ ಬೇಕಾದಷ್ಟು ಬೀಳ್ತಾ ಇದ್ದಿದ್ದು ಮಾಡ್ತಿದ್ದು ಎಲ್ಲರಿಗೂ ಗೊತ್ತು. ಆದ್ರೆ ಆವತ್ತಿಂದ ಈ ಕೆಲಸ ಆಗಿರ್ಲಿಲ್ಲ. ಅದು ಇವತ್ತು ಏನೋ ಅದು ಭಗವಂತ ಒಂದು ಸಂಕಲ್ಪ, ಹಂಗಾಗಿ ಕಲಾಕೃಷ್ಣ ಮಾಡಬೇಕು ಅಂತ ಆಯ್ತು. ಅದಾದ ತಕ್ಷಣ ಇಷ್ಟು ಇದಾಗೋಯ್ತು, ತಕ್ಷಣ ಇವಾಗ ಪ್ರತಿಷ್ಠಾಪನೆಗೂ ಬಂದ್ಬಿಡ್ತು. ಯಾಕೆಂದ್ರೆ ಇದು ಮಾನುಷ ಪ್ರಯತ್ನ ಅಂತಕ್ಕಂಥದ್ದು ಏನಿದೆ ಅದು ನಮ್ಮದು, ಸುಮ್ಮನೆ ನಾವು ಅನ್ಕೊಳ್ತೀವಿ ಅಷ್ಟೇ, ನಾವು ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟಿದ್ದಾನೆ. ಆದ್ರೆ ಪ್ರೇರೇಪಣೆ ಏನಿರುತ್ತೆ ಒಳಗಡೆಯಿಂದ ಅದನ್ನ ಅವನೇ ಮಾಡ್ತಕ್ಕಂಥದ್ದು. ಅವನು ಯಾವ್ಯಾವ ಟೈಮ್ಗೆ ಏನೇನು ಮಾಡಿಸ್ಕೊಳ್ಬೇಕು, ಯಾರ್ಯಾರ ಕೈಲಿ ಮಾಡಿಸ್ಕೊಳ್ಬೇಕು. ನನ್ನ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡಿರ್ಬೋದು, ಆದ್ರೆ ನಾನು ದಾನ ಕೊಡಕ್ ಬರೋದಿಲ್ಲ ಅಥವಾ ಮಾಡಕ್ ಬರೋದೇ ಇಲ್ಲ, ನಂದು ಒಳಗಡೆನೆ ಕೊಳಿತಾ ಇರುತ್ತೆ. ಆದ್ರೆ ಕೊಡ್ಬೇಕು, ಯಾರ ಕೈಲಿ ತಗೊಳ್ಬೇಕು ಅಂತ ಪರಮಾತ್ಮನ ಮನಸ್ಸಿರುತ್ತೋ ಅವ್ರು ಎಲ್ಲಿದ್ರು ಬಿಡೋದಿಲ್ಲ, ಅವ್ರು ಹೋಗಿದ್ದೇನೆ ಅವ್ರ ಕೈಲಿ ಕೊಡಿಸ್ಕೊಂಡು ಅವನ ಕೆಲಸ ಮಾಡಿಸ್ಕೊತಾನೆ. ಹಾಗಾಗಿ ಇದು ಆಗ್ತಾ ಇರ್ತಕ್ಕಂಥದ್ದು ಅವ್ರಿಗೂ ಮತ್ತೆ ಪರಮಾತ್ಮನಿಗೂ ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದ್ರಿಂದ ಅದಾಗ್ತಾ ಇದೆ. ಈ ಕೆಲಸದಲ್ಲಿ ಎಲ್ಲರೂ ನಿಂತ್ಕೊಂಡು ಈ ಕೆಲಸನ ಮಾಡ್ತಾ ಇದ್ದೀರಿ. ಇದರಲ್ಲಿ ಯಾರ್ಯಾರು ನಿಂತ್ಕೊಂಡು ಈ ಕೆಲಸ ಮಾಡ್ತಾರೋ ಎಲ್ಲರಿಗೂ ಕೂಡ ಅದ್ರ ಭಾಗ ಏನಿರುತ್ತೆ ಅದು ಬಂದೇ ಬರುತ್ತೆ. ಭಾಗ ಅಂತಂದ್ರೆ ಏನು ಅಂತಂದ್ರೆ ಎಲ್ಲರೂ ಶೇರ್ ಮಾಡ್ತಾರೆ. ಒಂದು ಕುಟುಂಬ ಅಂತ ತಿಳ್ಕೊಂಡ್ರೆ ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಮಕ್ಕಳು, ಮರಿಗಳು ಎಲ್ಲರೂ ಇರ್ತಾರಲ್ವಾ, ಅವರೆಲ್ಲರಿಗೂ ಅವ್ರವ್ರ ಏನೇನು ಮಾಡಿರ್ತಾರೆ ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಫಲಗಳು ಬರುತ್ತೆ. ಹಾಗೇನೆ ಪ್ರತಿಯೊಬ್ಬರು ಕೂಡ ಇದರಲ್ಲಿ ನಮ್ಮದು ನಮ್ ನಮ್ದು ಅಂತ ನಾವು ನಮ್ಮದು ಅಂತ ತಿಳ್ಕೊಂಡು ನಾವು ಎಷ್ಟು ಅದಕ್ಕೆ ಸಮರ್ಪಣೆ ಮಾಡ್ತೀವೋ ಅಷ್ಟು ನಮಗೆ ಪರಮಾತ್ಮನ ಕಡೆಯಿಂದ ಅನುಗ್ರಹ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಅದೃಷ್ಟವಂತರೇನೆ. ಈಗ ಮೇಡಮು ಮತ್ತೆ ಮಾಸ್ಟರ್ ಇವರಿಬ್ಬರೇ ಅಂತಲ್ಲ, ಈಗ ಯಾರ್ಯಾರು ನಾನು ಬಂದಿದ್ರೆ ನನಗೂ ಪರಮಾತ್ಮನ ಕಡೆಯಿಂದ ಏನೋ ಒಂದು ಇರುತ್ತೆ, ಚಂದ್ರಮೌಳಿ ಅವ್ರು ಮಾಡಿದ್ರೆ ಅವ್ರಿಗೂ ಅವನ ಕಡೆಯಿಂದ ಇದ್ದೇ ಇರುತ್ತೆ, ನೀವು ಮಾಡಿದ್ರೆ ನೀವು, ಅವ್ರು ಮಾಡಿದ್ರು ಎಲ್ಲರಿಗೂ ಇರುತ್ತೆ. ಹಾಗಾಗ್ಬಿಟ್ಟಿದ್ದೇನೆ. ಈಗ ನಾವು ಪರಮಾತ್ಮನಿಗೋಸ್ಕರ ಇದರಲ್ಲಿ ನಮ್ಮ ಮುರಳಿ ಅವರು ಇಲ್ಲೇ ಬರಬೇಕು, ಯಾಕಂದ್ರೆ ಅವ್ರ ಸಹಕಾರನೂ ಬೇಕೇ ಬೇಕು. ಅರ್ಚಕರಾಗಿ ಆಮೇಲೆ ಇಲ್ಲಿ ನೋಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಅವ್ರದ್ದೇ ಮೇನ್ ಇರ್ತಕ್ಕಂಥದ್ದು. ಯಾಕೆಂದ್ರೆ ಪರಮಾತ್ಮನನ್ನ ಲಾಲ್ಸೋದು ಪಾಲ್ಸೋದು ನೋಡ್ಕೊಳ್ತಕ್ಕಂಥದ್ದು, ನೀವು ಬರ್ತೀರಿ ಈಚೆ ಕಡೆ ನಾವು ಮಾಡ್ಬೇಕಾದಂತ ಎಲ್ಲಾನು ಮಾಡ್ಕೊಂಡಿರ್ತೀವಿ. ನಾನು ಬರ್ತೀನಿ, ಯಾವತ್ತೂ ನನ್ನ ಕೆಲಸ ಏನಿರುತ್ತೆ ಅದು ಮಾಡ್ಬಿಟ್ಟು ಹೊರಟೋಗ್ಬಿಡ್ತೀನಿ. ಚಂದ್ರಮೌಳಿ ಅವ್ರು ಬರ್ತಾರೆ, ಅವ್ರಿಗೇನೋ ಒಂದು ಸಜೆಷನ್ ಕೊಡ್ತಾರೆ, ನೋಡ್ತಾರೆ, ಹೊರಟಾಗ್ತಾರೆ. ನಾವೆಲ್ಲ ಬರ್ತೀವಿ, ಪೂಜೆ ಮಾಡಿಸ್ಕೊತೀವಿ, ಹಣ್ಣು ಕಾಯಿ ಮಾಡಿಸ್ಕೊತೀವಿ, ಹೊರಟೋಗ್ತೀವಿ. ಆದ್ರೆ ನೋಡ್ಕೊಳ್ಳೋರು ಯಾರು? ಅವನ್ನ ಅವರೇ ನೋಡ್ಕೊತಾರೆ, ಅವ್ರದ್ದೇ ಮಗು ಅದು. ಹಾಗಾಗ್ಬಿಟ್ಟಿದ್ದೇನೆ ಅವರು ಇದಕ್ಕೆ ಮೇನ್ ಅದು, ಅವರು ಇಲ್ಲಿ ಬರಲೇಬೇಕು. ಆಮೇಲೆ ಅದು ಏನೇನು ಅಂತ ನಮ್ಗೆ ಸಹಕಾರ ಅವ್ರದ್ದೇನೆ, ಅದು ಬಿಟ್ಟು ಬೇರೆ ಏನಿಲ್ಲ.
ಹಾಗಾಗ್ಬಿಟ್ಟಿದ್ದೇನೆ ಈ ಇದರಲ್ಲಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.